Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವಾಗ ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ. ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದ್ದಂತೆ ಈಗ ಸ್ಟಾರ್ಟ್ ಆಗೋದು ಕೂಡ ನೆಗಡಿ, ಕೆಮ್ಮು, ಜ್ವರ, ಗಂಟಲು ನೋವು ಈ ಥರ ಸ್ಟಾರ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಇವತ್ತು ಒಂದು ಒಳ್ಳೆ ಟಾಪಿಕ್ ಬಗ್ಗೆ, ಗಂಟಲು ನೋವಿನ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಮೇನಾಗಿ ಈ ಗಂಟಲು ನೋವು ಬರೋದಕ್ಕೆ ಕಾರಣ ಏನಪ್ಪ ಅಂದರೆ ಗಾಳಿ, ಪರಿಶುದ್ಧವಾದ ಗಾಳಿ ಅಂತೂ ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಅಲರ್ಜಿಯಾಗಿ ಕೂಡ ಗಂಟಲು ನೋವು ಬರಬಹುದು. ನೆಕ್ಸ್ಟ್ ಬಂದು ಕೋಲ್ಡ್ ಆಗಿರುವಂಥದ್ದನ್ನ ನಾವು ತಿಂದಾಗ ಅಥವಾ ಕುಡಿದಾಗ, ಉದಾಹರಣೆಗೆ ಜ್ಯೂಸ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ಈ ಥರದ್ದನ್ನು ತಗೊಂಡಾಗ ನಮಗೆ ಗಂಟಲು ನೋವು ಬರುತ್ತೆ. ಥರ್ಡ್ ಪಾಯಿಂಟ್ ಬಂದು ನೀರು ಚೇಂಜ್ ಆದಾಗ ನಮಗೆ ಗಂಟಲು ನೋವು ಅನ್ನೋದು ಬರುತ್ತೆ. ಫೋರ್ತ್ ಬಂದು ಜೋರಾಗಿ ಮಾತಾಡಿದಾಗ, ಜೋ ಏನಪ್ಪ ಅಂದರೆ ಈಗ ಸ್ಕೂಲ್ಗಳಲ್ಲಿ ಟೀಚರ್ ಮಕ್ಕಳಿಗೆ ಪಾಠ ಹೇಳ್ಕೊಡುವಾಗ ತೀಟೆ ಮಾಡ್ತಾ ಇರ್ತಾರೆ, ಜೋರಾಗೆಲ್ಲ ಕಿರ್ಚ್ಕೋತಾರೆ, ಅದರಿಂದ ಕೂಡ ಗಂಟಲು ನೋವು ಬರೋ ಸಾಧ್ಯತೆಗಳು ತುಂಬಾ ಇದೆ. ಫ್ರೆಂಡ್ಸ್, ಬನ್ನಿ ಇವಾಗ ನಾನು ನಿಮಗೆ ಈ ಗಂಟಲು ನೋವಿಗೆ ಮನೆಮದ್ದನ್ನು ಯಾವ ರೀತಿ ರೆಡಿ ಮಾಡ್ಕೋಬೋದು, ಯಾವ ರೀತಿ ಯೂಸ್ ಮಾಡ್ಬೋದು, ಇದನ್ನು ಕಮ್ಮಿ ಮಾಡ್ಕೋಬೋದು ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಫಸ್ಟ್ ಬಂದ್ಬಿಟ್ಟು ಉಗುರು ಬೆಚ್ಚಗಿನ ನೀರಿಗೆ ಕಲ್ಲುಪ್ಪನ್ನ ಹಾಕಿ ಒಂದು ಚೊಂಬು ನೀರಲ್ಲಿ ಬಾಯಿನ ಗಂಟ್ಲಿಗೆ ನೀರು ಹೋಗೋ ಥರ ಗುಳುಗುಳು ಮಾಡಿ ಅದನ್ನು ಉಗಿಯೋದ್ರಿಂದ ಕೂಡ ಕಮ್ಮಿ ಆಗುತ್ತೆ. ಇದು ಮೊದಲನೇ ಟಿಪ್ಸು. ಸೆಕೆಂಡ್ನೇ ಟಿಪ್ಸ್ ಬಂದು ಉಗುರು ಬೆಚ್ಚಗಿನ ನೀರಿಗೆ ನಿಂಬೆಹಣ್ಣಿನ ರಸ ಆ್ಯಂಡ್ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಒಂದು ಲೋಟ ಕುಡಿಯೋದ್ರಿಂದ ಇದರಿಂದ ಕೂಡ ಗಂಟಲು ನೋವು ಕಮ್ಮಿ ಆಗುತ್ತೆ. ಥರ್ಡ್ ಬಂದು ಸ್ಟೀಮ್. ಈ ಸ್ಟೀಮ್ ತಗೊಳ್ಳೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಸ್ಟೀಮ್ನ ಯಾವ ರೀತಿ ತಗೊಳ್ಳೋದು ಅಂದರೆ, ಒಂದು ದ ಡಬ್ರಿಲಿ ನೀರನ್ನ ಕಾಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ವಿಕ್ಸ್ ಹಾಕಿ ಸ್ಟೀಮ್ನ ತಗೋಬೇಕು ತಗೋಬೇಕು. ಅದರಿಂದ ಕೂಡ ಗಂಟಲು ನೋವು ಕಮ್ಮಿ ಆಗುತ್ತೆ. ಗಂಟಲೆಲ್ಲ ಒಣಗ್ದಾಗಿರುತ್ತೆ, ಅದೆಲ್ಲ ಸರಿ ಹೋಗುತ್ತೆ. ಮತ್ತು ಅರಿಶಿಣದ ಹಾಲನ್ನು ಕುಡಿಯೋದ್ರಿಂದ ಕೂಡ ನಮ್ಮ ಗಂಟಲು ನೋವು ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಮೇನ್ ಇಂಪಾರ್ಟೆಂಟ್ ಶುಂಠಿ ಟೀ. ನಿಮಗೆ ಗೊತ್ತು, ಶುಂಠಿ ಕಷಾಯನ ಮಾಡಿಕೊಡ್ತಿದ್ರು ಹಿರಿಯರು. ಇವಾಗಿನ ಕಾಲದಲ್ಲೂ ಅದನ್ನು ಮನೆಮದ್ದಾಗಿ ನಾವು ಬಳಸ್ತೀವಿ. ಸೊ ನಮ್ಮ ಮನೇಲಿ ನಾನು ತುಂಬ ಮಕ್ಕಳಿಗೆ ಮಾಡಿಕೊಡೋದು ಅಂದರೆ ಶುಂಠಿ ಟೀ ಮತ್ತು ಸ್ಟೀಮ್ ಕೊಡೋದು. ಇದನ್ನು ಮಾಡೋದ್ರಿಂದ ಒಂದೇ ದಿನದಲ್ಲಿ ಅವರು ಹೇಗೆ ಆ್ಯಕ್ಟಿವ್ ಆಗ್ತಾರೆ ಅಂದರೆ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗ್ತಾರೆ. ನನ್ನ ಮಗನಿಗೂ ಕೂಡ ತುಂಬ ನೆಗಡಿ. ನಾನು ಜಾಸ್ತಿ ಮನೆ ಮದ್ದನ್ನೇ ಜಾಸ್ತಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಸ್ಪಿಟಲ್ಗೆ ತೋರಿಸಲ್ಲ, ಮೆಡಿಷನ್ಸ್ ತೋರಿಸ್ತೀನಿ, ಆದರೆ ಅತಿ ಜಾಸ್ತಿ ಆದಾಗ ತೋರಿಸ್ತೀನಿ. ಫ್ರೆಂಡ್ಸ್, ನೀವು ಅಷ್ಟೇ ಆದಷ್ಟು ಮಕ್ಕಳಿಗೆ ಮನೆ ಮದ್ದನ್ನು ಕೊಡಿ. ನೀವು ಕೂಡ ಮನೆ ಮದ್ದನ್ನೇ ಉಪಯೋಗಿಸಿ. ತೀರಾ ನಮಗೆ ಆಗ್ತಿಲ್ಲ, ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ಜಾಸ್ತಿ ಆಗ್ತಾ ಇದೆ, ಊಟ ಮಾಡೋಕ್ಕೂ ಆಗ್ತಿಲ್ಲ ಅಂತ ಅಂದಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು. ಯಾಕಪ್ಪ ಅಂದರೆ ಅದು ಏನಾದರೂ ಇನ್ಫೆಕ್ಷನ್ ಆದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಡಾಕ್ಟರ್ಸ್ಗಳನ್ನ ಕನ್ಸಲ್ಟ್ ಮಾಡಿ. ತುಂಬ ಜಾಸ್ತಿ ಆದಲ್ಲಿ, ಕಮ್ಮಿ ಇದ್ದಲ್ಲಿ ಸ್ಟಾರ್ಟಿಂಗ್ಗೆ ಮನೆ ಮದ್ದನ್ನ ತಗೊಂಡ್ರೆ ಕಮ್ಮಿ ಆಗಿಬಿಡುತ್ತೆ. ಜಾಸ್ತಿ ಆದಾಗ ತಗೊಳ್ಳಿ, ಆದರೂ ಕಮ್ಮಿ ಆಗಲಿಲ್ಲ ಅಂದರೆ ಹಾಸ್ಪಿಟಲ್ಗೆ ತೋರಿಸಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಇವತ್ತಿನ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಅಲ್ಲಿ ನೆಕ್ಸ್ಟ್ ವಿಡಿಯೋ ಮಾಡೋವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. ನಗು ಅನ್ನೋದು ತುಂಬಾ ಇಂಪಾರ್ಟೆಂಟು ನಮ್ಮ ಜೀವನದಲ್ಲಿ. Thank you.